ಸುಮಾರು ವರ್ಷಗಳಿಂದ ಆ, BasavaAcuAcademy ಒಂದು Energy Healing ಅಲ್ಲಿ ಸಂಶೋಧನೆ ಮಾಡ್ತಾ ಇದ್ದೀವಿ ಅಂಡ್ ಅದನ್ನ ಜನರಿಗೆ ತಲುಪೋ ಕೆಲಸನೂ ನಡೀತಾ ಇದೆ. ಸಾಮಾನ್ಯ ಮನುಷ್ಯನ್ಗೆ ಕಾಮನ್ ವರ್ಡ್ ಅಲ್ಲಿ Energy Healing ಅಂದ್ರೆ ಒಂದು ಡೌಟ್ ಬರುತ್ತೆ, what is energy, what is healing? Energy ಅಂದ್ರೆ ಶಕ್ತಿ ಅಂತ ಗೊತ್ತು, ಸೊ ಹೀಲಿಂಗ್ ಅಂತ ವರ್ಡ್ ಕೇಳೇ ಇಲ್ಲ. ಬಿಫೋರ್ ಏಯ್ಟೀನ್ತ್ ಸೆಂಚುರಿ ಎಲ್ಲಾ ಡಾಕ್ಟರ್ಸ್ ನ ಹೀಲರ್ಸ್ ಅಂತ ಕರಿತಾ ಇದ್ರು, ಯಾಕಂದ್ರೆ ಅವ್ರನ್ನ ಹೀಲ್ ಮಾಡ್ತಾರೆ, ವಾಸಿ ಮಾಡ್ತಾರೆ. So after seventeen eighteen century ಆದ್ಮೇಲೆ ಡಾಕ್ಟರ್ಸ್ ವರ್ಡ್ ಬಂದಿರೋದು. ಬಟ್ ಈ ಹೀಲರ್ಸ್ ಕೆಲಸ ಏನಪ್ಪಾ ಅಂತಂದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಶಕ್ತಿನ ಬ್ಯಾಲೆನ್ಸ್ ಮಾಡ್ತಾರೆ. ಆ ಬ್ಯಾಲೆನ್ಸ್ ಮಾಡೋ ಒಂದು ಸ್ಕಿಲ್ ಅನ್ನ ಅವ್ರು ಕಲ್ತಿರ್ತಾರೆ. ಇವತ್ತು BasavaAcuAcademy ಕಡೆಯಿಂದ ಕರ್ನಾಟಕ ಮತ್ತು ದೇಶದಾದ್ಯಂತ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಈ ಒಂದು ಹೀಲಿಂಗ್ ಸೈನ್ಸ್ ಅನ್ನ ಕಲ್ತ್ಕೊಂಡಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಪ್ಲಸ್ ಅವರ ಮನೆ ಮತ್ತು ಅವರ ದೇಹನ ಯಾವುದೇ ಒಂದು ಮೆಡಿಸಿನ್ ಇಲ್ಲದೆ ವಾಸಿ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ what is this healing? Healing ಅಂದ್ರೆ ಏನು? ಇಲ್ಲಿ ಏನು ಒಂದು ನಮ್ಮ ದೇಹದಲ್ಲಿ ಏನಾಗುತ್ತೆ? ನಾವು ನಮ್ಮ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಪ್ರಕೃತಿನ ತರಲೇ ಇಲ್ಲ. ಸೈನ್ಸ್ ಸೈನ್ಸ್ ಅಂತೇಳಿ ಪ್ರತಿಯೊಬ್ರು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಓದ್ತಾ ಬಂದ್ವಿ. ಬಟ್ ಅದನ್ನು ಬೇಕು ನಮಗೆ. ಬಟ್ ಅದ್ರ ಜೊತೆಗೆ ಪ್ರಕೃತಿನಲ್ಲಿ ಒಂದು ಸೈನ್ಸ್ ಇದೆ. ಆ ಪ್ರಕೃತಿನಲ್ಲಿರ್ತಕ್ಕಂಥ ಸೈನ್ಸ್ ಅನ್ನ ನಾವು ಕಲಿಬೇಕಾಗತ್ತೆ. ಈ ಪ್ರಕೃತಿ ಸೈನ್ಸ್ ಅಲ್ಲಿ ನಾವು ಏನೆಲ್ಲ ಕಲಿಬಹುದು ಇದನ್ನ ಇವತ್ತು ನಾವು ನೋಡೋಣ. ಈ Energy Healing ಅಂತ ಏನ್ ಕರಿತೀವಿ, ಇದನ್ನ ಮಾಡರ್ನ್ ಸೈನ್ಸ್ ಅಲ್ಲಿ ವೈಬ್ರೇಷನಲ್ ಮೆಡಿಸಿನ್ ಅಂತಾರೆ. ಅಂದ್ರೆ ನಮ್ಮ ದೇಹದಲ್ಲಿ ಯಾವುದೇ ಒಂದು ವ್ಯತ್ಯಾಸ ತರಬೇಕು ಅಂದ್ರೆ ಅದು ಕಾಯಿಲೆ ಆಗಿರ್ಬೋದು, ಆ ಕಾಯಿಲೆನ ಗುಣ ಮಾಡೋದಾಗಿರ್ಬೋದು, ನಿಮ್ಮ ಮೈಂಡಿನ ರಿಲ್ಯಾಕ್ಸ್ ಮಾಡೋದಾಗಿರ್ಬೋದು, ಸ್ಟ್ರೆಸ್ ಇಂದ ಆಚೆ ತರೋದಾಗಿರ್ಬೋದು, ಅದೆಲ್ಲದನ್ನು ನಾವು ತರಂಗಾಂತರಗಳಿಂದ, ರೇಸ್ ಇಂದ ಮಾಡಬಹುದು. ಅದನ್ನ ಬೇರೆ ಬೇರೆ ವಿಧಗಳಿದೆ. ಕೆಲವರು ಜೆಮ್ಸ್ಟೋನ್, ಕ್ರಿಸ್ಟಲ್ಸ್ ಇಂದ ಮಾಡ್ತಾರೆ, ಬ್ಯಾಚ್ ಫ್ಲವರ್ ಥೆರಪಿ ಅಂತ ಮಾಡ್ತಾರೆ, homeopathy, electro homeopathy, colour therapy, acupressure, acupuncture, ಇದೆಲ್ಲದನ್ನು it's a part of vibrational medicine. Even ನೀವು ಕ್ಯಾನ್ಸರ್ ಆದ್ರೆ ರೇಡಿಯೋಥೆರಪಿ ಅಂತ ಮಾಡ್ತಾರಲ್ವಾ, ಅಲ್ಲೇನು ಯಾವುದೋ ಮೆಡಿಸಿನ್ ಕೊಡಲ್ಲ ರೇಡಿಯೋಥೆರಪಿನಲ್ಲಿ. ಏನ್ ಮಾಡ್ತಾರೆ ಹೇಳಿ? ಒಂದು ರೇಸ್ನ ಬಿಡ್ತಾರೆ ಆ ಒಂದು ಜಾಗಕ್ಕೆ, ಅವಾಗ ಆ ಕ್ಯಾನ್ಸರ್ ಸೆಲ್ಸ್ ಸಾಯುತ್ತೆ. ಸೊ ಈವನ್ ಕಿಡ್ನಿ ಸ್ಟೋನ್ ಆದ್ರೂ ಅದನ್ನ ಬ್ರೇಕ್ ಮಾಡೋದಕ್ಕೆ we are using some rays. So and this is a method ಅಷ್ಟೇ. ಬೇರೆ ಬೇರೆ ಮೆಥಡ್ ಇಂದ ನಾವು ಸ್ಟಿಮ್ಯುಲೇಷನ್ ಮಾಡ್ಬೋದು ದೇಹನ. Acupuncture ಮಾಡ್ತೀವಿ, ಸೀಡ್ಸ್ ಮಾಡ್ತೀವಿ, ಮ್ಯಾಗ್ನೆಟ್ಸ್, ಪ್ರೆಷರು, ಲೈಟು, ಕಲರು, ಇದೊಂದು ವಿಧಾನ ಅಷ್ಟೇ. ಫೈನಲ್ ಆಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಅಂಗಾಂಗಗಳನ್ನ ಚುರುಕಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಶಕ್ತಿ ಬೇಕು. ಆ ಶಕ್ತಿಯ ಪ್ರವಾಹ ನಮ್ಮ ದೇಹದಲ್ಲಿ ಸರಾಗವಾಗಿ ಆಗ್ಬೇಕು ಅಂತಂದ್ರೆ ನಿಮ್ಮ ದೇಹದಲ್ಲಿರ್ತಕ್ಕಂಥ ಮೆರಿಡಿಯನ್ಸ್ ಆಗಿರ್ಬೋದು, ಚಕ್ರಗಳಾಗಿರ್ಬೋದು, ನಿಮ್ಮ ಜಾಯಿಂಟ್ಸ್ ಆಗಿರ್ಬೋದು, ಅದೆಲ್ಲವುದು ಹೆಲ್ತಿ ಆಗಿರ್ಬೇಕು. ಅದು ಯಾವಾಗ ಹೆಲ್ತಿ ಇರುತ್ತೋ ಆಟೋಮೆಟಿಕಲಿ ನಿಮ್ಮ ದೇಹ ತನ್ನ ಕಾರ್ಯನ ಸರಾಗವಾಗಿ ನಡ್ಸ್ಕೊಂಡು ಹೋಗುತ್ತೆ. ಯಾವಾಗ ಯಾವ್ದಾದ್ರು ಒಂದು ಅಂಗಕ್ಕೆ ಶಕ್ತಿಯ ಪ್ರವಾಹ ಆಗಿಲ್ಲ ಅಂತಂದ್ರೆ ನಾವು ಬೇರೆ ಬೇರೆ ಮೆಥಡ್ ಅಲ್ಲಿ ನಾವು ಸ್ಟಿಮ್ಯುಲೇಷನ್ ಮಾಡ್ತೀವಿ. ಸೊ ಈ ಸ್ಟಿಮ್ಯುಲೇಷನ್ ನಾವು ಸಿಂಪಲ್ ಆಗಿ ಅಂಡ್ ಕರಾರುವಕ್ಕಾಗಿ ಮಾಡ್ಬೋದು. ಇವತ್ತು ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಒಂದು ಕಿಡ್ನಿ ಮೆರಿಡಿಯನ್ನೇ ಟಚ್ ಮಾಡಬೇಕು, ಓನ್ಲಿ ಎಕ್ಸ್ಕ್ರೀಷನ್ ಸಿಸ್ಟಮ್, ಯೂರಿನೇಷನ್ ಮಾತ್ರ ಸ್ಟ್ರೆಂಥನ್ ಮಾಡಬೇಕು, ಅದನ್ನ ಮಾತ್ರ ರೆಕ್ಟಿಫೈ ಮಾಡ್ಬೇಕಂದ್ರೆ ನೀವು ಅದಕ್ಕೆ ಮಾತ್ರ ಟ್ರೀಟ್ಮೆಂಟ್ ಕೊಡ್ಬೋದು, ಕಲರ್ ಯೂಸ್ ಮಾಡ್ಬೋದು, ಪ್ರೆಷರ್ ಯೂಸ್ ಮಾಡ್ಬೋದು. ಸೊ ಹೀಗಾಗಿ ಇದು ನಿಮ್ಮ ದೇಹದಲ್ಲಿ ಒಂದು ಶಕ್ತಿಯ ಪ್ರವಾಹನ ಸರಾಗವಾಗಿ ಮಾಡ್ತಕ್ಕಂಥ, ಉಪಯೋಗಿಸ್ತಕ್ಕಂಥ ಒಂದು ಮೆಥಡ್ colortherapy. ನೀವು ಯೂಸ್ ಮಾಡೋ ಒಂದು ಕಲರ್ಸ್, ನಮ್ಮ ಹೊರಗಡೆ ಸೂರ್ಯನ ಬೆಳಕಿನಲ್ಲಿ ಏನು ಕಲರ್ ಇರುತ್ತಲ್ಲ, ವೈಟ್ ಲೈಟು, ಇದನ್ನ ಚದುರಿಸಿದಾಗ, ಪ್ರಿಸಮ್ ಅಲ್ಲಿ ಚದುರಿಸಿದಾಗ ನಾವೆಲ್ಲ ಕಾಣ್ತೀವಿ ವಿಬ್ಗಯಾರ್, ಈ ಒಂದು ರೇನ್ಬೋ ಕಲರ್ನ ನಾವು ನೋಡ್ತೀವಿ. ಇದೇ ತರ ಕಾಮನ ಬಿಲ್ಲಲ್ಲೂ ನೋಡಿರ್ತೀರ. ಈ ಏಳು ಬಣ್ಣಗಳನ್ನ ನಾವು ಏಳು ಚಕ್ರಗೆ ಕೋರಿಲೇಟ್ ಮಾಡ್ತಾ ಹೋಗ್ತೀವಿ. ಸೊ ಡೆಫಿನೆಟ್ ಆಗಿ ಈ ಕಲರ್ಸ್ ಇಂದ ನೀವು ಚಕ್ರಾಸ್ನ ಆಕ್ಟಿವೇಟ್ ಮಾಡ್ಬೋದು, ಮೆರಿಡಿಯನ್ಸ್ನ ಆಕ್ಟಿವೇಟ್ ಮಾಡ್ಬೋದು, ಜಾಯಿಂಟ್ಸ್ನ ಆಕ್ಟಿವೇಟ್ ಮಾಡ್ಬೋದು. ಸರಿನಾ? ನೋಡಿ, ಇದು ಈವನ್ ಸೈಂಟಿಫಿಕ್ ಆಗಿನೂ there is a reason here. ನೀವು ನೋಡ್ಬೋದು, ನಮ್ಮ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ ಅಂತ ಕರೀತಾರೆ. ನೀವು ಫಿಸಿಕ್ಸ್ ಓದಿರೋರಿಗೆಲ್ಲ ಗೊತ್ತಿರುತ್ತೆ ಇದು. ಸೊ ನಾವು ಯೂಸ್ ಮಾಡ್ತಕ್ಕಂಥ ಎಲೆಕ್ಟ್ರಿಕಲ್ ಪವರ್ ಫ್ರೀಕ್ವೆನ್ಸಿ ಎಷ್ಟಪ್ಪ ಅಂದ್ರೆ ಇಂಡಿಯಾದಲ್ಲಿ ಫಿಫ್ಟಿ ಹರ್ಟ್ಸ್. ಅಂದ್ರೆ ನೀವು ಈ ಎಲೆಕ್ಟ್ರಿಕ್ ಲೈಟ್ ಇರುತ್ತಲ್ವಾ, ಆ ಆ ಕರೆಂಟ್ ಬರುತ್ತಲ್ವಾ, ಆ ಎಲೆಕ್ಟ್ರಿಸಿಟಿ, ಅದು ಒಂದು ಒಂದು ಸೆಕೆಂಡ್ಗೆ ಐವತ್ತು ಸತಿ ಬಡ್ಕೊಂತತೆ, ಸೈನಸಾಯ್ಡಲ್ ವೇವ್. ಅದೇ ನೀವು ನಿಮ್ಮ ಮೊಬೈಲು, ಟಿವಿ ತಗೊಂಡ್ರೆ ಅದು ಸಾವಿರಾರು, ten to the power of nine ಅಷ್ಟು ಟೆರಾಹರ್ಟ್ಸ್ ಬರುತ್ತೆ. ಅದೇ ನೀವು ನಿಮ್ಮ ಮೊಬೈಲ್ ತಗೊಂಡ್ರೆ ten to the power of ten hertz ಬರುತ್ತೆ. ಕಲರ್ ತಗೊಂಡ್ರೆ ten to the power of fourteen hertz, ಅಂದ್ರೆ ಹತ್ತರ ಘಾತ ಹದಿನಾಲ್ಕು. ಒಂದು ಸೆಕೆಂಡಿಗೆ ಟೆನ್ ತೌಸಂಡ್ ಕ್ರೋರ್ಸ್, ಹತ್ತರ ಘಾತ ಹದಿನಾಲ್ಕು, ಅಷ್ಟು ಸತಿ ಅದು ವೈಬ್ರೇಟ್ ಆಗುತ್ತೆ. ಮತ್ತೆ ಅಷ್ಟೊಂದು ವೈಬ್ರೇಟ್ ಆಗುತ್ತೆ, ಲೈಟ್ ನಮ್ಮ ಮೇಲೆ ಬೀಳುತ್ತೆ, ನಮ್ಗೇನ್ ಆಗಲ್ಲ ಅಂತ ಅನ್ಸ್ಬೋದು. ಸೊ ಆ ಹೈ ವೈಬ್ರೇಷನ್ ಇರೋದ್ರಿಂದಾನೇ ಈ ಭೂಮಿ ಮೇಲೆ ಜೀವರಾಶಿಗಳು ಬದುಕಿರೋದು. ಬಟ್ ಅದಕ್ಕೆ ಪವರ್ ಇರಲ್ಲ. ಸೂರ್ಯನಿಂದ ಇಲ್ಲಿಗೆ ಬರೋದ್ರೊಳಗಡೆ ಆ ಫ್ರೀಕ್ವೆನ್ಸಿ ಮಾತ್ರ ಉಳಿದಿರುತ್ತೆ, ಪವರ್ ಇರಲ್ಲ. ಅದಕ್ಕೇನಾದ್ರೂ ಪವರ್ ಕೊಟ್ಟಿವಿ ಅಂದ್ರೆ it will damage everything. ನೀವು ನೋಡಿರ್ಬೋದು ಲೇಸರ್ ಲೈಟ್ಸ್, ಇದು ಲೇಸರ್ ಲೈಟ್ಸ್ ಅದೆಲ್ಲ ನೀವು ನೋಡಿರ್ಬೋದು. It is ಅದೇನಪ್ಪಾ ಅಂದ್ರೆ ಲೇಸರ್ ವೆಪನ್ ಇಂದ ಒಂದು ಯುದ್ಧ ವಿಮಾನನೇ ಹೊಡಿತಾರೆ. ಅದನ್ನು ಸೇಮ್ ಕಲರ್, ರೆಡ್ ಕಲರ್ ನೋಡಿರ್ತೀರ ನೀವು, ಅದನ್ನು ವಿಬ್ಗಯಾರಲ್ಲೇ ಬರುತ್ತೆ. ಬಟ್ ಅದಕ್ಕೆ ಶಕ್ತಿನ ತುಂಬಿರ್ತಾರೆ. ಅದೇ ವಿಸಿಬಲ್ ರೇಸ್ ಕಣ್ಣಿಗೆ ಕಾಣೋ ಇದ್ರಲ್ಲಿ ವೈಬ್ರೇಷನ್ ಇರುತ್ತೆ, ಶಕ್ತಿ ಇರಲ್ಲ. ಹಾಗಾಗಿ ನಮಗೆ ಅದರದ್ದು ಆ ಒಂದು ಎನರ್ಜಿ ಗೊತ್ತಾಗಲ್ಲ. ಬಟ್ ಅದೇ ಮೊಬೈಲ್ಗೆ ಶಕ್ತಿ ತುಂಬಿರ್ತೀವಿ ನಾವು, ಸ್ವಲ್ಪ ಕಿವಿ ಇಟ್ಕೊಳ್ಳಿ, you can see some vibration, some pain, some irritation. After ಒಂದು ಅರ್ಧ ಗಂಟೆ ಮಾತಾಡಿದ್ಮೇಲೆ ಕಿವಿ ಸ್ವಲ್ಪ ನೋವು ತರ ಆ ಫೀಲ್, ಡಿಸ್ಕಂಫರ್ಟ್ ಫೀಲಿಂಗ್ ಆಗುತ್ತೆ. ಯಾಕಾಗಿ? ಆ ವೈಬ್ರೇಷನ್ಗೆ ಪವರ್ ಆ್ಯಡ್ ಮಾಡಿದಾಗ ನಿಮಗೆ ತುಂಬಾ ಜನ ಅಂತಾರೆ, ಈ ಕೈ ಕೈಗೆ ಹಿಂಗ್ ಹಚ್ಕೊಳೋದ್ರಿಂದ ಅಷ್ಟು ವಾಸಿ ಆಗೋದಾದ್ರಿಗಿನಾಗಿ ಮೈಯೆಲ್ಲ ಬಣ್ಣ ಬಡ್ಕೊಂಬಿಡೋಣ, ಬಣ್ಣದ ಶರ್ಟ್ ಹಾಕೊಂಡ್ಬಿಡೋಣ, ಸೂರ್ಯನ ಬೆಳಕಲ್ಲಿ ಅಷ್ಟು ಬಣ್ಣ ಇದೆಯಲ್ಲ ನಮ್ಗೆಲ್ಲ ಏನಾಗುತ್ತೆ? ಎಸ್, ಅದೆಲ್ಲಾ ಬೆಳಕು ನಮ್ಮ ಮೇಲೆ ಬೀಳೋದ್ರಿಂದಾನೇ ಇವತ್ತು ನಾವು ಜೀವಂತವಾಗಿರೋದು. ಬಟ್ ಅದನ್ನ ಯಾವ ಯಾವ ಒಂದು ರಿಫ್ಲೆಕ್ಸ್ಗೆ ನಾವು ಅಪ್ಲೈ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಒಂದು ಶಕ್ತಿ, ಆ ಒಂದು ಹೀಲಿಂಗ್ ಡಿಪೆಂಡ್ ಆಗಿರುತ್ತೆ. ನೋಡಿ, ಒಂದೊಂದು ಚಕ್ರಕ್ಕೆ ಒಂದೊಂದು ಕಲರ್ಸ್ನ ಅಲೋಕೇಟ್ ಮಾಡ್ತಾ ಬರ್ತೀವಿ. ಅದ್ಭುತವಾಗಿ ಆಕ್ಟಿವ್ ವರ್ಕ್ ಆಗುತ್ತೆ ಇದು. ಯಾವ ಒಂದು ರಿಫ್ಲೆಕ್ಸ್ಗೆ ನೀವು ಕಲರ್ ಹಾಕ್ತಿರೋ ಆ ಒಂದು ರೇಸ್ ಅದು ರಿಫ್ಲೆಕ್ಟ್ ಆಗುತ್ತೆ. ಇವಾಗ ಗ್ರೀನ್ ಕಲರ್ ಹಾಕಿರ್ತೀರಲ್ವಾ, ಅವಾಗ ಏನಾಗುತ್ತೆ, ಆ ಉಳಿದಿದ್ದ ಕಲರ್ ಎಲ್ಲ ಅಬ್ಸರ್ವ್ ಆಗಿ ಆ ಗ್ರೀನ್ ರಿಫ್ಲೆಕ್ಟ್ ಆಗುತ್ತೆ. ಅದು ನಿಮ್ಮ ದೇಹಕ್ಕೆ ಎನರ್ಜಿನ ಕೊಡ್ತಾ ಬರುತ್ತೆ. ಸೊ ಅದು ಈ ಎನರ್ಜಿ, ಈ ಒಂದು ಕಲರ್ಸ್ನ ಹಾಕೋ ಉದ್ದೇಶ ಏನು, ಯಾಕಾಗಿ ಈ ಕಲರ್ಸ್ನ ಹಾಕ್ತೀವಿ? ಇದು ಹಾಕೋದಕ್ಕೆ ಕಾರಣ ನಮ್ಮ ದೇಹದಲ್ಲಿ ಚೀ ಅಂತ ಕರೀತಾರೆ ಚೈನೀಸಲ್ಲಿ, ಜಪಾನೀಸರು ಕೀ ಅಂತಾರೆ, ಇಂಡಿಯನ್ ಸೈನ್ಸ್ ಅಲ್ಲಿ ನಾವು ಪ್ರಾಣಶಕ್ತಿ ಅಂತೀವಿ. ಈ ಪ್ರಾಣಶಕ್ತಿ ನಮ್ಗೆ ಮೂರ್ ಕಡೆಯಿಂದ ಬರುತ್ತೆ. ಒಂದು ಪೇರೆಂಟ್ಸ್ ಇಂದ ಬರುತ್ತೆ, that is called congenital energy ಅಂತ ಇರ್ತೀವಿ. ಎರಡನೇದು ಊಟದಿಂದ ಬರುತ್ತೆ, ಅದನ್ನ ಫುಡ್ ಚಿ ಅಂತೀವಿ. ಎರಡನೇದು ಗಾಳಿಯಿಂದ ಬರುತ್ತೆ, ಅದನ್ನ ಏರ್ ಚಿ ಅಂತೀವಿ, ಆರ್ ಪ್ರಾಣಶಕ್ತಿ. ಈ ಮೂರು ಶಕ್ತಿ, ಒಂದು ಪೇರೆಂಟ್ಸ್ ಇಂದ ಬಂದಿರೋದು, ಒಂದು ಆಹಾರದಿಂದ ಬಂದಿರೋದು, ಒಂದು ಬ್ರೀತಿಂಗ್ ಇಂದ ಬಂದಿರೋದು. ಈ ಮೂರು ಎನರ್ಜಿಗಳನ್ನ ಒಟ್ಟುಗೂಡಿಸಿ ನಮ್ಮ ದೇಹಕ್ಕೆ ಪ್ರಾಣಶಕ್ತಿನ ತುಂಬೋದು ಯಾರು ಅಂದ್ರೆ ನಿಮ್ಮ ಶ್ವಾಸಕೋಶಗಳು. ಬಟ್ ಇವತ್ತು ತುಂಬಾ ಪೊಲ್ಯೂಷನ್ ಇರೋದ್ರಿಂದ ಸ್ವಲ್ಪ ಮೂರನೇ ಎನರ್ಜಿ ಕಡಿಮೆ ಆಗಿದೆ, air chi. Because of hybridisation food ಆಗಿರೋದ್ರಿಂದ ಫುಡ್ ಚಿ ಕಡಿಮೆ ಆಗ್ತಾ ಇದೆ. ಈವನ್ ಪೇರೆಂಟ್ಸ್ ಅಷ್ಟೇ, it's not ನಾವು ನೆಕ್ಸ್ಟ್ ಜನರೇಷನ್ ಹುಟ್ಟಾಕಬೇಕು ಅಂದ್ರೆ we should have energy. ಯಾವಾಗ ನಮ್ಮಲ್ಲಿ ಶಕ್ತಿ ಕಡಿಮೆ ಆಗುತ್ತೋ ಹಾಗಾಗಿ ನೆಕ್ಸ್ಟ್ ಆಫ್ ಸ್ಪ್ರಿಂಗ್ ಎನರ್ಜಿನೂ ಕಡಿಮೆ ಆಗುತ್ತೆ. ಇವತ್ತು ಇಮ್ಯುನಿಟಿ ಆಗಿರ್ಬೋದು, ಗ್ರೋತ್ ಆಗಿರ್ಬೋದು, ಸ್ಟ್ರೆಂತ್ ಆಗಿರ್ಬೋದು, ನಿಮ್ಮ ಕೆಲಸ ಮಾಡ್ತಕ್ಕಂಥ ಬೇಕಾಗಿರ್ತಕ್ಕಂಥ ಎನರ್ಜಿ ಆಗಿರ್ಬೋದು, ಎಲ್ಲವುದು ಬರೋದು ಚೀಯಿಂದ. ಸೊ ಹಾಗಾಗಿ ಈ ಚಿ ಉತ್ಪಾದನೆಗೆ ನಾವು ಒಬ್ರು ನೋಡಿ ಎಷ್ಟೇ ತಿಂದ್ರು ಸಣ್ಣ ಇರ್ತಾರೆ, ಇನ್ನೊಬ್ರು ಎಷ್ಟೇ ತಿಂದ್ರು ದಪ್ಪ ಇರ್ತಾರೆ. ಕೆಲವರಿಗೆ ಆಲ್ವೇಸ್ ಡೈಜೆಷನ್ ವೀಕ್ ಇರುತ್ತೆ, ಕೆಲವರಿಗೆ ಆಲ್ವೇಸ್ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ. ಯಾಕಾಗಿ ಅಂದ್ರೆ ಆ ಕಂಜೆನಿಟಿಕಲ್ ಎನರ್ಜಿ ಜೀನ್ಸ್ ಇಂದ ಟ್ರಾನ್ಸ್ಫರ್ ಆಗಿರುತ್ತೆ. So that is their body nature. ಅದನ್ನ ನಾವು ಕಂ ಸಂಪೂರ್ಣವಾಗಿ ಎಲಿಮಿನೇಟ್ ಮಾಡೋಕ್ಕಾಗಲ್ಲ. ಸೊ ಅದು ಆ ಕಂಜೆನಿಟಿಕಲ್ ಎನರ್ಜಿ ಎಲ್ಲಿರುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಕಿಡ್ನಿ ಮೆರಿಡಿಯನ್ ಅಲ್ಲಿ ಸ್ಟೋರ್ ಆಗಿರುತ್ತೆ. ಸೊ ಈ ಮೂರು ಎನರ್ಜಿನ ನಾವು ಚೆನ್ನಾಗಿ ತಗೊಂಡಾಗ ಈ ಒಂದು ಚಿ ಏನ್ ಮಾಡುತ್ತೆ, ನಮ್ಮ ದೇಹನ ಬಿಸಿಯಾಗಿಡುತ್ತೆ. ತುಂಬಾ ಜನ ಮಕ್ಕಳಿಗೆ ಜ್ವರ ಬಂತು, ನೆಗಡಿ ಆಯ್ತು, ಇನ್ನೊಂದು ಇನ್ನೊಂದು ತೊಂದರೆ ಆಗ್ತಾ ಇದೆ, ಇನ್ಫೆಕ್ಷನ್ಸ್ ಆಗ್ತಾ ಇದೆ. ಯಾಕಾಗಿ? ಅವರ ದೇಹದಲ್ಲಿ ಆ ಒಂದು ಶಕ್ತಿಯ ಕೊರತೆ ಆಗಿರುತ್ತೆ. ಇದನ್ನ ನಾವು ಚಿ ಡಿಫಿಷಿಯನ್ಸಿ ಅಂತ ಕರಿತೀವಿ. ಅದು ಲಂಗ್ ಚಿ ಡಿಫಿಷಿಯನ್ಸಿ ಇರ್ಬೋದು, ಸ್ಟಮಕ್ ಚಿ ಡಿಫಿಷಿಯನ್ಸಿ ಇರ್ಬೋದು, ಇಲ್ಲ ಕಿಡ್ನಿ ಚಿ ಡಿಫಿಷಿಯನ್ಸಿ ಇರ್ಬೋದು. ಬೇರೆ ಬೇರೆ ಯಾವ ಅಂಗದಲ್ಲಿ ಚಿ ಡಿಫಿಷಿಯನ್ಸಿ ಆಗುತ್ತೆ ಆ ರಿಲೇಟೆಡ್ ಸಿಂಪ್ಟಮ್ಸ್ ಅನ್ನ ನಾವು ನೋಡ್ತೀವಿ. ಮಕ್ಳಿರ್ಬೋದು, ದೊಡ್ಡವರಿರ್ಬೋದು. ಬಟ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಏನ್ ಮಾಡ್ತೀವಿ, ಇದಕ್ಕೆ ಆ ಚೀನ ಸ್ಟ್ರೆಂಥನ್ ಮಾಡೋದಕ್ಕೆ, ಆ ಪ್ರಾಣ ಶಕ್ತಿನ ಸ್ಟ್ರೆಂಥನ್ ಮಾಡೋದ್ ಕಡೆ ಯಾವುದೇ ರೀತಿ ಗಮನ ಕೊಡಲ್ಲ. ಅದ್ರ ಬದಲಾಗಿ ಇವಾಗ ಕಿಡ್ನಿ ಚಿ ಡಿಫಿಷಿಯನ್ಸಿಯಿಂದ ಯೂರಿನ್ ಇನ್ಫೆಕ್ಷನ್ ಆಯ್ತು ಅನ್ಕೊಳ್ಳಿ, ಅದಕ್ಕೊಂದು ಆಂಟಿಬಯೋಟಿಕ್ಸ್ ಕೊಡ್ತೀವಿ. ಇಲ್ಲ ಸ್ಟಮಕ್ ಚಿ ಡಿಫಿಷಿಯನ್ಸಿಂದ ಹೊಟ್ಟೆ ನೋವು ಬಂತ ಅನ್ಕೊಳ್ಳಿ, ಅದಕ್ಕೊಂದು ಆಂಟಿಬಯೋಟಿಕ್ ಕೊಡ್ತೀವಿ. ಲಂಗ್ ಚಿ ಡಿಫಿಷಿಯನ್ಸಿಂದ ಕೋಲ್ಡ್ ಕಾಫ್ ಆಯ್ತು ಅನ್ಕೊಳ್ಳಿ, ಅದಕ್ಕೊಂದು ಸಿರಪ್ ಕೊಡ್ತೀವಿ. ಬಟ್ ನೀವು ತಗೊಳೋ ಎಲ್ಲಾ ಮೆಡಿಸಿನ್ಸ್ ನಿಮ್ಗೆ ಅದ್ಭುತವಾದ ರಿಲೀಫ್ ಕೊಡುತ್ತೆ, ಕ್ಯೂರ್ ಕೊಡಲ್ಲ. ಅದಕ್ಕೆ ನೋಡಿ, ಒಂದ್ಸತಿ ಮಕ್ಕಳಿಗೆ ಆಂಟಿಬಯೋಟಿಕ್ಸ್ ಕೊಡಕ್ ಸ್ಟಾರ್ಟ್ ಮಾಡಿದ್ರೆ ಪದೇ ಪದೇ ತಿಂಗಳಿಗೆ ಎರಡು ತಿಂಗಳಿಗೆ ಕೊಡ್ತಾನೆ ಇರ್ತೀವಿ, ಡಾಕ್ಟರ್ ತಾಗ ಹೋಗ್ತಾನೆ ಇರ್ತೀವಿ. ಅದಾಗ್ಬಾರ್ದು ಅಂತಂದ್ರೆ ನಾವು ನಮ್ಮ ದೇಹದಲ್ಲಿ ಶಕ್ತಿನ ವೃದ್ಧಿಸ್ಬೇಕು. ಅದನ್ನ ಈ ಕಲರ್ ಥೆರಪಿಯಿಂದ ಅದ್ಭುತವಾಗಿ ಮಾಡ್ಬೋದು. ನೀವು ಊಟ ಮಾಡ್ದಂಗೆ colortherapy ಮಾಡಿದ್ರೆ ವರ್ಕ್ ಆಗಲ್ಲ. ಫ್ರೆಶ್ ಏರ್ ತಗೊಳದಂಗೆ ಎನರ್ಜಿನ ನೀವು ಮೇಂಟೈನ್ ಮಾಡದೆ colortherapy ಮಾಡಿದ್ರೂ ಉಪಯೋಗ ಇಲ್ಲ, Acupuncture ಮಾಡಿದ್ರು ಉಪಯೋಗ ಇಲ್ಲ, ಆಯುರ್ವೇದಿಕ್ ಮೆಡಿಸಿನ್ ತಗೊಂಡ್ರು ಉಪಯೋಗ ಇಲ್ಲ. ಯಾಕಾಗಿ ಅಂದ್ರೆ ಅದು ಆಯುರ್ವೇದ ಇರ್ಬೋದು, ನ್ಯಾಚುರೋಪತಿ ಇರ್ಬೋದು, ಇಲ್ಲ Acupuncture ಇರ್ಬೋದು, colortherapy ಇರ್ಬೋದು, ಈ ಎಲ್ಲಾ ಶಕ್ತಿಯ ಮೆಡಿಸಿನ್ ಅಂದ್ರೆ ಎನರ್ಜಿ ಮೆಡಿಸಿನ್, ವೈಬ್ರೇಷನಲ್ ಮೆಡಿಸಿನ್ ಅಂತ ಏನಿದಾವೆ, ಇದು ಇರೋ ಎನರ್ಜಿನ ಬ್ಯಾಲೆನ್ಸ್ ಮಾಡುತ್ತೆ ಹೊರತು ಹೊಸ ಎನರ್ಜಿನ ಹುಟ್ಟಾಕಲ್ಲ. ಹಾಗಾಗಿ ನಾವ್ ಯಾರೇ ನಮ್ಮ ಹತ್ರ colortherapy ಬಂದ್ರೆ ಅವ್ರಿಗೆ ಹೇಳ್ತೀವಿ, ಫ್ರೆಶ್ ಏರಲ್ಲಿ ವಾಕ್ ಮಾಡಿ, ಒಳ್ಳೆ ದೇಶಿ ತಳಿ ಆಹಾರನ ಊಟ ತಗೊಳ್ಳಿ. ಮೊದ್ಲು ಊಟ ತಗೊಳ್ಳಿ ಊಟ ತಗೊಳ್ಳಿ ಅಂತಿದ್ವಿ, ತಗೋತಾ ಇದ್ದಿಲ್ಲ. ಅದಕ್ಕೆ ನಾವೇನ್ ಮಾಡಿದೀವಿ, ಬಸವ ಅಕ್ಯೂ ಅಕಾಡೆಮಿನಲ್ಲಿ ನಾವೇ ಬೆಳೆದ್ಬಿಟ್ಟು ಇವತ್ತು ನಮ್ಮ ಕ್ಲಿನಿಕ್ ಅಲ್ಲಿ ಅಕ್ಕಿ ಕೊಡ್ತಾ ಇದೀವಿ. ಸೊ ಅದ್ಭುತವಾದ ಇಂಪ್ರೂವ್ಮೆಂಟ್ ಅನ್ನ ನೋಡ್ತಾ ಇದೀವಿ.